ಕೇಂದ್ರ ಸರ್ಕಾರ ಜಾರಿಗೆ ತರಲು ಮುಂದಾಗಿರುವ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಏಪ್ರಿಲ್ ಹದಿನಾರರಂದು ಮಡಿಕೇರಿಯಲ್ಲಿ ಕೊಡಗು ಜಿಲ್ಲಾ ಸುನ್ನಿ ಸಮನ್ವಯ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಯಲಿದೆ ಎಂದು ಸಮಿತಿಯ ಉಪಾಧ್ಯಕ್ಷ ಕೆಎ ಯಾಕೂಬ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಸ್ಲಿಮರ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡಲು ಒಗ್ಗಟ್ಟಿನ ಹೋರಾಟ ನಡೆಸುವುದಕ್ಕಾಗಿ ಇಬ್ಬರು ಖಾಜಿಗಳ ನೇತೃತ್ವದಲ್ಲಿ ಜಿಲ್ಲಾ ಸುನ್ನಿ ಸಮನ್ವಯ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಈ ಸಮಿತಿಯ ನೇತೃತ್ವದಲ್ಲಿ ಬುಧವಾರ ಬೆಳಿಗ್ಗೆ ಹತ್ತು ಗಂಟೆಗೆ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದ ಬಳಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಮೆರವಣಿಗೆ ಸಾಗಲಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಗುವುದೆಂದರು.
ಸಂಘಟನೆಯ ಎರಡು ಖಾಜಿಗಳಿದ್ದಾರೆ. ಆ ಖಾಜಿಗಳ ನೇತೃತ್ವದಲ್ಲಿ ನಾವು ಸುನ್ನಿ ಸಮನ್ವಯ ಸಮಿತಿಯಿಂದ ಕೊಡಗು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಯಾಕೆಂತಂದ್ರೆ ನಮ್ಮ ಯಾವುದೇ ವಿಷಯಗಳು ನಮ್ಮ ಸಮುದಾಯಕ್ಕೆ ಬಂದಾಗ, ಬೇಡಿಕೆಗಳಿದ್ದಕ್ಕೆ ನಾವೆಲ್ಲ ಒಂದಾಗಿ, ಬೇರೆ ಬೇರೆ ಆಗದೆ ನಾವೆಲ್ಲ ಒಂದಾಗಿ ಒಗ್ಗಟ್ಟಿನಿಂದ ಈ ಒಂದು ಬೇಡಿಕೆ ಇಡಲಿಕ್ಕೆ ನಾವೊಂದು ಐದು ವರ್ಷದ ಹಿಂದೆ ನಾವೊಂದು ಸಮನ್ವಯ ಸಮಿತಿ ಮಾಡಿ ಎರಡು ಖಾಜಿಗಳು ಅದಕ್ಕೆ ಚೇರ್ಮನ್ಗಳು, ಎರಡು ಉಪಾಧ್ಯಕ್ಷರು, ಹಾಗೆ ಇನ್ನಿತರ ಕಾರ್ಯ ಮೂವತ್ತೆರಡು ಜನ ಒಟ್ಟಿಗೆ ಕಮಿಟಿಲಿ ಇದ್ದೀವಿ. ಈಗ ಎಲ್ಲರಿಗೂ ತಿಳಿದ ಹಾಗೆ ನಾವು ಸೇರಿರೋದು ನಾಡ್ದು ಹದಿನಾರನೇ ತಾರೀಕು ಬುಧವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಸುದರ್ಶನ್ ಸರ್ಕಲ್ ನಾವು ಮುಸ್ಲಿಂ ಬಾಂಧವರು ಸೇರಲಿದ್ದೇವೆ. ಅಲ್ಲಿಂದ ನೇರವಾಗಿ ಜಿಲ್ಲಾಧಿಕಾರಿ, ಗೌರವ ಜಿಲ್ಲಾಧಿಕಾರಿಗಳಿಗೆ ಮೂಲಕ ರಾಷ್ಟ್ರದ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಗಳಿಗೆ, ಗೌರವ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸ್ತೇವೆ. ಯಾವುದು ಅಂತ ಹೇಳಿದ್ರೆ, ಈಗಾಗಲೇ ವಕ್ಫ್ ಕಾನೂನನ್ನು ತಿದ್ದುಪಡಿ ತಂದಿದ್ದಾರೆ. ನಮ್ಮ ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ರಾಜರ ಆಡಳಿತದಲ್ಲಿ, ಬ್ರಿಟಿಷ್ ಆಡಳಿತದಲ್ಲಿ ಈ ದಾನ ಧರ್ಮ ಅಂತ ಹೇಳೋದು ಅವತ್ತಿಂದನೇ ಇತ್ತು. ರಾಜರುಗಳು ಕೊಟ್ಟ ಆಸ್ತಿ ಇರ್ಬೋದು, ಬ್ರಿಟಿಷರು ಕೊಟ್ಟ ಆಸ್ತಿ ಇರ್ಬೋದು, ದಾನಿಗಳು ಕೊಟ್ಟ ಆಸ್ತಿ ಇರ್ಬೋದು. ಇದೊಂದು ಮಸೀದಿಯ ಸಮಿತಿಗೆ ಕೊಟ್ಟ ಮೇಲೆ ಅಲ್ಲಿ ವಕ್ಫ್ ಅಂತ ಹೇಳಿದ್ರೆ ಅಲ್ಲಿಗೆ ಒಂದು ವಕ್ಫ್ ಅಂದ್ರೆ ಅವ್ರಿಗೆ ನಿಯತ್ ಮಾಡಿ ಅಲ್ಲೇ ಮುಟ್ಟಿ ಆ ಒಂದು ಅದರ ಒಂದು ಹೊರ ಅದರ ಒಂದು ಉದ್ಧಾರಕ್ಕಾಗಿ ಕೊಟ್ಟಿರ್ತಾರೆ. ಆ ಆಸ್ತಿಗೆ ಬಳಸ್ಕೊಂಡು ಅವತ್ತಿಂದ ಇವತ್ತಿನವರೆಗೂ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಗಳಿಸೋದಾಗಲಿ, ಎಲ್ಲ ವಿಷಯದಲ್ಲೂ ಮಸೀದಿ ಮದ್ರಸೆಗಳಲ್ಲಿ ಮಕ್ಕಳಿಗೆ ಸಂಬಳ ಕೊಡೋದಾಗಲಿ, ಆ ಆಸ್ತಿಯಿಂದ ಒಟ್ಟಿಗೆ ಅದನ್ನು ಉಪಯೋಗಿಸ್ಕೊಂಡು ಸದುಪಯೋಗಪಡಿಸ್ಕೊಂಡು.
ಈಗ ತಂದಂತಹ ತಿದ್ದುಪಡಿ ಕೇವಲ ನಾವು ಅಂದ್ರೆ ನಮ್ಮ ಪೂರ್ವಿಕರು ಮತ್ತು ಪೂರ್ವಿಕರದೇ ಇರಲಿ, ನಾವು ನಮ್ಮ ಮಕ್ಕಳಿಗೋಸ್ಕರ ಈಗ ಕೊಡಗಿನಲ್ಲೇ ಎರಡು ವರ್ಷ ಹಿಂದೆ ನಾವು ಸುಂಟಿಕೊಪ್ಪದಲ್ಲಿ ಒಂದು ಹತ್ತು ಸೆಂಟ್ ಜಾಗ ನಾವು ವಕ್ಫ್ ಬೋರ್ಡಿಗೆ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದು. ನಾವೇ ಸುಂಟಿಕೊಪ್ಪದಲ್ಲಿ ನಾವೇ ಕೊಟ್ಟಿದ್ದು ನಮ್ಮ ಜಮಾತಿನ ವತಿಯಿಂದ. ಅದೇ ತರ ಕರ್ನಾಟಕದಲ್ಲಿ ಇತರ ದೇಶದ ಬೇಡ, ನಮ್ಮ ಕರ್ನಾಟಕದಲ್ಲೇ ಹಲವಾರು ಸ್ವತ್ತುಗಳನ್ನ ನಾವು ದಾನವಾಗಿ ಸರ್ಕಾರದ ಹೆಸರಿಗೆ, ಕರ್ನಾಟಕ ಸರ್ಕಾರದ ಹೆಸರಿಗೆನೆ ವಕ್ಫ್ ಬೋರ್ಡ್ನ ಮುಖಾಂತರ ನಾವು ರಿಜಿಸ್ಟರ್ ಮಾಡಿ ಕೊಡ್ತೇವೆ.
ವಕ್ಫ್ ತಿದ್ದುಪಡಿ ಮಸೂದೆ ಈಗ ತಾನೇ ನಮ್ಮ ಲೋಕಸಭೆ ಮತ್ತು ರಾಜ್ಯಸಭೆ ಅಂಗೀಕರಿಸಿ ರಾಷ್ಟ್ರಪತಿಯವರು ಅದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಈಗ ನಮ್ಮ ಸರ್ಕಾರ ಅದನ್ನು ಜಾರಿಗೆ ತರಬೇಕು ಎಂಬ ಹುನ್ನಾರದಲ್ಲಿದೆ. ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ಕಾರಣ ಏನು ಅಂತ ಕೇಳಿದರೆ, ಇದು ಸಂವಿಧಾನ ವಿರೋಧಿಯಾದಂತಹ ಕಾನೂನು ಹಂಡ್ರೆಡ್ ಪರ್ಸೆಂಟ್. ಅದೇ ರೀತಿ ಕಾನೂನು ಬಾಹಿರವಾದಂತಹ ಒಂದು ಕಾನೂನು ಇದು. ಈ ತಂದಂತಹ ಕಾನೂನು ನಮ್ಮ ದೇಶದ ಕಾನೂನಿಗೆ ಹಂಡ್ರೆಡ್ ಪರ್ಸೆಂಟ್ ವಿರುದ್ಧವಾದದ್ದು. ಅದೇ ರೀತಿ ಸಂವಿಧಾನಕ್ಕೆ ವಿರೋಧ ಆದಂತಹ ಒಂದು ಕಾನೂನು. ಅದನ್ನು ನಾವು ಭಾರತದ ಮುಸಲ್ಮಾನರು ಎಲ್ಲರೂ ಒಗ್ಗಟ್ಟಾಗಿ ಈ ಭಾರತದ ಸಂವಿಧಾನವನ್ನು ಗೌರವಿಸುವಂತಹ, ಇಲ್ಲಿಯ ಕಾನೂನುಗಳಿಗೆ ಬೆಲೆ ಕೊಡುವಂತಹ ಮುಸಲ್ಮಾನರು ಈ ಕಾನೂನನ್ನು ವಿರೋಧ ಮಾಡ್ತಾ ಇದ್ದೇವೆ.
ಸಮಿತಿಯ ಉಪಾಧ್ಯಕ್ಷ ಪಿಎಂ ಲತೀಫ್, ಸಮಿತಿಯ ಮಾಧ್ಯಮ ಸಂಚಾಲಕ ಸಿಎಂ ಹಮೀದ್ ಮೌಲವಿ, ಸಮಿತಿಯ ಕಾರ್ಯದರ್ಶಿ ಅಬ್ದುಲ್ ಹಫೀಜ್, ಖಜಾಂಚಿ ಮೊಹಮ್ಮದ್ ಹಾಜಿ ಕುಂಜಿಲ ಹಾಗೂ ಕಾರ್ಯದರ್ಶಿ ಉಮರ್ ಫೈಜಿ ಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.